ಬಡತನ ನಿರ್ಮೂಲನೆ ಆಗ್ಬೇಕು ಅಂತ ನಾವು ಸ್ವಾಮಿ ವಿವೇಕಾನಂದರು ಹೇಳಿಬಿಟ್ಟಿದ್ರು. ಅದ್ರ ಪರಿಣಾಮ ಇವತ್ತು ದೇಶದಲ್ಲಿ ಆ ಕಾರ್ಯವನ್ನು ಮಾಡುವಂತ ಕೆಲಸವನ್ನ ಎಲ್ಲ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ, ವಿಶೇಷವಾಗಿ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ಈ ನಮ್ಮ ರಾಜ್ಯದೊಳಗಡೆ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಯಡಿಯೂರಪ್ಪನವರು ಮಾಡಿದ್ರು, ಹಾಗೇನೆ ಇವತ್ತಿನ ದಿವಸ ಸನ್ಮಾನ್ಯ Siddaramaiah ನವರು ಕೂಡ ಮಾಡ್ತಾ ಇದ್ದಾರೆ. ನಿರುದ್ಯೋಗ ಸಮಸ್ಯೆ ಪರಿಹಾರ ಆಗ್ಬೇಕು, ಯುವಕರ ಕೈಗೆ ಸರಿಯಾದಂತ ಶಕ್ತಿ ಕೊಡಬೇಕು ಅಂತ ಯೋಚನೆ ಮಾಡಿದಂತ ಸಂದರ್ಭ. ಯುವಕರು ಈ ದೇಶದ ಬಗ್ಗೆ ದೇಶದ ಬಗ್ಗೆ ಯೋಚನೆ ಮಾಡಬೇಕು ಅಂತ ಹೇಳಿದಂತ ಒಂದು ರೀತಿ ಇದೆಯಲ್ಲ ನಮ್ಮ ವಿವೇಕಾನಂದರದು. ಯಾಕಂದ್ರೆ ಅವ್ರು ಯುವಕರಾಗಿದ್ದಾಗಲೇ ಎಲ್ಲ ಸಂಗತಿಗಳನ್ನು ಮಾಡಿದ್ದು. ವಿವೇಕಾನಂದರ ಬಗ್ಗೆ ಯಾಕೆ ಅಷ್ಟೊಂದು ಪ್ರೀತಿ ಅಂತ ಹೇಳಿದ್ರೆ, ವಿವೇಕಾನಂದರು ಯುವಕರಾಗಿದ್ದಂಥ ಸಂದರ್ಭದಲ್ಲಿ ಯುವಕರು ಈ ದೇಶದ ಆಸ್ತಿ ಅಂತ ಹೇಳಿದಂಥ ಸಂಗತಿ ನಾವು ನೆನಪು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಹೇಳಿದ್ರು, ಯಾರು ಈ ದೇಶಕ್ಕೆ ಇದು ಮಣ್ಣು ಮಾತ್ರ ಅಲ್ಲ, ಇದು ಇದು ಭೂಮಿ ಮಾತ್ರ ಅಲ್ಲ, ಇದು ಮಾತೃಭೂಮಿ ಅಂತ ಹೇಳಿ ಇಡೀ ಜಗತ್ತಿಗೆ ತೋರಿಸ್ಕೊಟ್ಟಂತ ಶ್ರೇಷ್ಠ ಸನ್ಯಾಸಿ ಯಾರು ಇದ್ರೆ ಅದು ಸ್ವಾಮಿ ವಿವೇಕಾನಂದರಂತದನ್ನು ನಾವು ಇವತ್ತು ನೆನಪು ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂದ್ರೆ ವಿದೇಶ ಪ್ರವಾಸ ಮುಗಿಸಿ ನಮ್ಮ ದೇಶಕ್ಕೆ ಬಂದಂತ ಸಂದರ್ಭದಲ್ಲಿ ಅವರು ಬಿದ್ದಿದ್ದು, ಅವರು ಮಣ್ಣಿನಲ್ಲಿ ಹೊರಳಾಡಿ ಅವರಿಗೆ ಅಂಟಿದಂತ ಅನೇಕ ಕೊಳಕುಗಳನ್ನ ತೊಳ್ಕೊಂಡಂಥದ್ದು ಈ ಮಾತೃಭೂಮಿಯ ಮಣ್ಣಿನಲ್ಲಿ ಅನ್ನೋಂಥದ್ದನ್ನ ಈ ದೇಶದ ಜನ ಮರ್ತಿಲ್ಲ ಇವತ್ತಿನ ದಿನ. ಸೊ ಹಾಗಾಗಿ ಆ ರೀತಿ ಒಂದು ಶ್ರೇಷ್ಠ ದೇಶಭಕ್ತ, ಈ ದೇಶ ಚೆನ್ನಾಗಿರ್ಬೇಕು ಅಂತ ಹೇಳಿ ಈ ದೇಶದ ಬಡತನ ನಿರ್ಮೂಲನೆ ಆಗ್ಬೇಕು ಅಂತೇಳಿ ಹೋರಾಟ ಮಾಡಿದಂಥ, ಯೋಚನೆ ಮಾಡಿದಂಥ ಒಬ್ಬ ಸಂತ, ಅವರ ಜನ್ಮದಿನಾಚರಣೆಯ ದಿನ ಇವತ್ತು ಯುವ ನಿಧಿಯನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ ನಮ್ಮೆಲ್ಲರ ನಾಯಕರಾದಂಥ ಸನ್ಮಾನ್ಯ Siddaramaiah ನವರು. ಅವರ ತಂಡಕ್ಕೆ ಹಾರ್ದಿಕವಾದಂಥ ಅಭಿನಂದನೆಯನ್ನ, ಕೃತಜ್ಞತೆಗಳನ್ನ ಮತ್ತೊಮ್ಮೆ ಸಲ್ಲಿಸ್ತೇನೆ. ಯಾಕೆ ಅಂತಂದ್ರೆ ಯುವಕರೇ ಇವತ್ತು ದೇಶದ ಆಸ್ತಿ ಇವತ್ತು. ಹಾಗಾಗಿ ಇವತ್ತು ನಮ್ಮ ರಾಜ್ಯದೊಳಗಡೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂತಾಗ ನಾವು ಕೂಡ ಅನ್ಕೊಂಡಿದ್ವಿ, ಎಂತ ಒಳ್ಳೆ ಯೋಚನೆ ಮಾಡಿದ್ರಲ್ಲ ಅಂತ ಹೇಳಿ. ಯಾಕಂದ್ರೆ ಒಳ್ಳೆಯದನ್ನು ಮಾಡಿದಾಗ ಒಳ್ಳೆ ಸಂಗತಿ ಅಂತ ಹೇಳಿ ಹೇಳುವಂಥದ್ದು ನಮ್ಮ ಸ್ವಭಾವ, ನಮ್ಮ ನಮ್ಮ ಒಂದು ಕರ್ತವ್ಯನೂ ಕೂಡ. ಹಾಗೆ ಒಳ್ಳೆ ಕಾರ್ಯ ಮಾಡಿರುವಂಥ ಸನ್ಮಾನ್ಯ Siddaramaiah ನವರಿಗೆ ಇವತ್ತು ನಾವು ಬಹಳ ಮನಸ್ಫೂರ್ತಿಯಾಗಿ ಹಾರ್ದಿಕವಾದಂಥ ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೇನೆ ಈ ಯೋಜನೆ ಅತ್ಯಂತ ಯಾವ ವ್ಯಕ್ತಿಗೆ ತಲುಪಬೇಕು ಅಂತ ಯೋಜನೆ ಯುವ ನಿಧಿ ಮಾಡಿದ್ದೇವೆ, ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ ಸಂತೋಷದಿಂದ. ಆ ಯೋಜನೆಗಳನ್ನ ತುದಿ ಮುಟ್ಲಿಕ್ಕೆ ಬೇಕಾಗಿರುವಂಥ ಎಲ್ಲ ಸಂಗತಿಗಳನ್ನ ಸರ್ಕಾರದ ಎಲ್ಲ ಅಧಿಕಾರಿಗಳು ಮಾಡಬೇಕಾಗತ್ತೆ, ಮಾಡಬೇಕು. ಅವಾಗ ಈ ದೇಶದ ಋಣ ತೀರಿಸ್ದಂಗೆ ಆಗತ್ತೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಕಾರ್ಯಕ್ಕೆ ಶಕ್ತಿ ಕೊಟ್ಟಂಥದ್ದು ಸನ್ಮಾನ್ಯ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ Siddaramaiah ನವರು.